ಕನ್ನಡಪರ ಹೋರಾಟಗಾರರ ಬಿಡುಗಡೆಗೆ ಕನ್ನಡಸೇನೆ ಒತ್ತಾಯ. ಆಂಗ್ಲ ಭಾಷೆಯ ನಾಮಫಲಕ ತೆರವುಗೊಳಿಸುವ ವೇಳೆಯಲ್ಲಿ ಕನ್ನಡಪರ ಹೋರಾಟಗಾರರನ್ನು ಬಂಧಿಸಿದ್ದು ಸರಿಯಲ್ಲ. ಕೂಡಲೇ ಅವರನ್ನು ಬಿಡುಗಡೆಗೊಳಿಸಬೇಕು ಎಂದು ಕನ್ನಡಸೇನೆ ಜಿಲ್ಲಾ ಘಟಕವು ಉಪವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿ ಮಾತನಾಡಿದ ಕನ್ನಡಸೇನೆ ಜಿಲ್ಲಾಧ್ಯಕ್ಷರಾದ ಪಿ.ಸಿ. ರಾಜೇಗೌಡ ಅವರು, ನಾಡಿನಲ್ಲಿ ಅಂಗಡಿ ಮುಂಗಟ್ಟುದಾರರು ಶೇ.70ರಷ್ಟು ಭಾಗ ಕನ್ನಡ ಹಾಗೂ ಶೇ.30ರಷ್ಟು ಭಾಗ ಆಂಗ್ಲ ಭಾಷೆಯ ನಾಮಫಲಕ ಅಳವಡಿಸಲು ಸರ್ಕಾರದ ಸೂಚನೆಗಳಿದ್ದರೂ ಸಹ ಅವುಗಳನ್ನು ಧಿಕ್ಕರಿಸಿ ರಾಜಾರೋಷವಾಗಿ ಆಂಗ್ಲ ಭಾಷೆಗೆ ಬೆಲೆ ಕೊಟ್ಟಿರುವುದು ಸರಿಯಲ್ಲ. ಈ ವಿಚಾರವಾಗಿ ರಾಜ್ಯದ ಹಲವಾರು ಕನ್ನಡಪರ ಸಂಘಟನೆಗಳು ನಾಮಫಲಕ ತೆರವುಗೊಳಿಸುವ ಸಂಬಂಧ ಅಂಗಡಿದಾರರ ಮಳಿಗೆಗಳ ನಾಮಫಲಕ ತೆರವಿಗೆ ಮುಂದಾದ ವೇಳೆಯಲ್ಲಿ ಪೊಲೀಸ್ ಇಲಾಖೆ ಅವರನ್ನು ಬಂಧಿಸಿ ಪ್ರಕರಣ ದಾಖಲಿಸಿ ಜೈಲಿಗೆ ಕಳುಹಿಸಿರುವುದು ಸರಿಯಾದ ಕ್ರಮವಲ್ಲ. ಹೀಗಾಗಿ ಮುಖ್ಯಮಂತ್ರಿಗಳು ಕನ್ನಡಪರ ಸಂಘಟನೆಗಳ ಹೋರಾಟಗಾರರ ಮೇಲೆ ದಾಖಲಿಸಿರುವ ಪ್ರಕರಣ ಹಿಂಪಡೆದು ಅವರನ್ನು ಬಿಡುಗಡೆಗೊಳಿಸಬೇಕು. ವಿಳಂಬ ಧೋರಣೆ ವಹಿಸಿದರೆ ರಾಜ್ಯಾದ್ಯಂತ ಹೋರಾಟ ರೂಪಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ.
ಏನು ನಮ್ಮ ಇಡೀ Karnataka ದಲ್ಲಿ ನಾಮಫಲಕವನ್ನು ಕನ್ನಡದಲ್ಲಿ 70 ಭಾಗ, ಆಂಗ್ಲ ಭಾಷೆಯಲ್ಲಿ 30 ಭಾಗ ಹಾಕಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ, ಇದಕ್ಕೆ ಈ ಹೋರಾಟಗಾರರಲ್ಲಿ ಏನು ಸರ್ಕಾರ ಇದುವರೆಗಾದರೂ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಕನ್ನಡದ ಸಿದ್ದರಾಮಯ್ಯನವರು ಅಂತ ಹೆಸರುವಾಸಿ ಆಗಿರೋಂಥದ್ದರು ಇದುವರೆಗೆ ಸುಮ್ಮನೆ ಇದ್ದರು. ಆದರೆ ಈಗಾಗಲೇ ಎಲ್ಲ ಕನ್ನಡಪರ ಸಂಘಟನೆಗಳು ಎಚ್ಚೆತ್ತು ನಾಮಫಲಕ ತೆರವುಗೊಳಿಸುವಂಥ ಸಂದರ್ಭದಲ್ಲಿ ಇಡೀ ಆ ಕಾರ್ಯಕ್ರಮದಲ್ಲಿ ಆಗಲೇ ಪೊಲೀಸ್ ಅಧಿಕಾರಿಗಳು ಅಡ್ಡ ಬಂದು ಇದಕ್ಕೆ ನಮ್ಮ ಹೋರಾಟಗಾರನೆಲ್ಲ ಹತ್ತಿಕ್ಕಿ ಇವತ್ತು ಏನು ಬಂಧಿಸಿ ಜೈಲಿಗೆ ಅಟ್ಟಿಸಿದ್ದಾರೆ. ಇವ್ರನ್ನ ಕೂಡಲೇ ಬಂಧನದಿಂದ ಮುಕ್ತಿಗೊಳಿಸ್ಬೇಕು. ಅವರ ಮೇಲೆ ಮೊಕದ್ದಮೆ ಹೂಡಿರೋಂಥದ್ದನ್ನು ಕೂಡಲೇ ವಾಪಸ್ ತಗೋಬೇಕು. ಇಲ್ಲದೆ ಹೋದರೆ ಮುಂದಿನ ದಿನದಲ್ಲಿ Karnataka ಆದ್ಯಂತ ಕನ್ನಡಿಗರು ಸಿಡಿದೆದ್ದು ಪ್ರತಿಭಟನೆ ಮಾಡಬೇಕಾಗುತ್ತೆ. ಆದ್ದರಿಂದ ಇವತ್ತೇನು ಹೋರಾಟಗಾರನ ಹತ್ತಿಕ್ಕಿದ್ದೀರಿ, ದಯಮಾಡಿ ಅವ್ರನ್ನ ಕೂಡಲೇ ಬಿಡುಗಡೆಗೊಳಿಸ್ಬೇಕು. ಯಾಕೆ ಅಂತಂದರೆ ಸಿದ್ದರಾಮಯ್ಯನ ಬಗ್ಗೆ ಅಪಾರವಾದ ಗೌರವ ಇದೆ. ಮುಖ್ಯಮಂತ್ರಿಗಳು ಎಲ್ಲೇ ಇದ್ರೂ ಅವರು ಯಾವುದೇ ಒಂದು ಮಾತಾಡ್ಬೇಕು, ನಾನು ಕನ್ನಡದಲ್ಲೇ ಮಾತಾಡೋದಂತೇಳಿ ವಾಹಿನಿ ಮುಖಾಂತರ ಪತ್ರಕರ್ತರಿಗೆ ಸಂಬಂಧ ಹೇಳಿದ್ದು ನಾವು ಕೇಳಿದ್ವಿ. ಇಂಥ ಒಬ್ಬ ಇರೋದ್ರಿಂದ ಹಿಂದೆ ಏನು BJP ಸರ್ಕಾರ ಇದ್ದಾಗ ಹಿಂದಿ ಭಾಷೆ ಏರಿಕೆಯನ್ನು ಒಂದೇ ಕಾರಣಕ್ಕೆ ಕನ್ನಡಿಗರೆಲ್ಲ ಸಿಡಿದೆದ್ದು ಇವತ್ತು ಕಾಂಗ್ರೆಸ್ಸಿಗೆ ಮತ ಹಾಕಿದ್ವಿ. ಇವರು ಏನಾರ ಇದೇ ರೀತಿ ಉಡಾಫೆ ಮಾಡಿ ಕನ್ನಡಿಗರ ಮೇಲೆ ಧಮಕಿ ಹಾಕ್ತಾ ಇದ್ರೆ ಮುಂದಿನ ಎಲೆಕ್ಷನಲ್ಲಿ ನಾವು ಯಾವುದಕ್ಕೆ ಹಾಕ್ಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ. ಮುಂದಿನ ಸರ್ಕಾರ ಯಾವ ರೀತಿ ಕೆಡಬೇಕು ಅನ್ನೋದನ್ನು ಗೊತ್ತು. ಯಾಕೆ ಅಂತಂದರೆ ಇವತ್ತು 6.5 ಕೋಟಿ ಕನ್ನಡಿಗರಿದ್ದೀವಿ. ಕನ್ನಡಿಗರು ಭಾಷೆ ನಾಡು ನುಡಿಗೋಸ್ಕರ ಬಿಟ್ಟರೆ ಇವ್ರಿಗೆ ಬೇರೆ ಏನು ನಾವು ಪುಕ್ಸಟ್ಟೆ ಏನು ಕೊಡ್ತಾ ಇದ್ದೀರಿ ಬಾಕಿ ಅವಕ್ಕೆಲ್ಲ ನಾವು ಆಸೆ ಕೊಡಲ್ಲ. ನಮ್ಮ ರಾಜ್ಯದಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು, ಕನ್ನಡಿಗರಿಗೆ ಕೆಲಸ ಕೊಡಬೇಕು ಅಂತೇಳಿ ನಮ್ಮ ಒತ್ತಡ ಇರೋದ್ರಿಂದ ಇದ್ರ ಕೂಡಲೇ ಮುಖ್ಯಮಂತ್ರಿಗಳು ಮತ್ತು ಏನು ಉಪಮುಖ್ಯಮಂತ್ರಿಗಳು ಕೂಡಲೇ ಇದಕ್ಕೆ ಭಾಗವಹಿಸಿ ನಮ್ಮ ಮೊಕದ್ದಮೆಯನ್ನೆಲ್ಲ ಹಿಂಪಡಿಬೇಕು ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತಾ ಇದ್ವಿ.
ಈ ಸಂದರ್ಭದಲ್ಲಿ kannada sene ಆಟೋ ಘಟಕದ ಅಧ್ಯಕ್ಷ ಜಯಪ್ರಕಾಶ್, ಮುಖಂಡರುಗಳಾದ ಹರಿಶಂಕರ್, ಪಾಲಾಕ್ಷಿ, ಎಚ್ಎನ್ ಶಿವಕುಮಾರ್, ಸತೀಶ್, ಹರೀಶ್, ದೇವರಾಜ್, ಆನಂದ್, ಹರೀಶ್, ಶಿವಕುಮಾರ್ ಹಾಗೂ ಮತ್ತಿತರರು ಇದ್ದರು.